ಸಿರುಗುಪ್ಪ ಆಡಳಿತ ಯಂತ್ರ ಸಂಪೂರ್ಣ. ಸಿರುಗುಪ್ಪ ತಾಲೂಕಿನ ಪಟ್ಟಣ ಪಂಚಾಯಿತಿ ತೆಕ್ಕಲಕೋಟೆಯ ವಾಲ್ಮೀಕಿ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದು, ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ಮಾತನಾಡಿ, ನಾನು ಸರಿಸುಮಾರು ಒಂದು ವಾರಗಳ ಕಾಲ ರೈತರಿಗಾಗಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸಬೇಕೆಂದು ಧರಣಿ ಸತ್ಯಾಗ್ರಹವನ್ನ ಮಾಡಿ ಅದಕ್ಕೆ ಸರ್ಕಾರ ಆಶ್ವಾಸನೆಯನ್ನ ಕೊಟ್ಟ ನಂತರ ಧರಣಿಯನ್ನ ಹಿಂಪಡೆದಿದ್ದೆ. ಆದರೆ ಸರ್ಕಾರ ಹಾಗೂ ತಾಲೂಕು ಆಡಳಿತ ಸಂಪೂರ್ಣ ಕೆಲಸ ಕಾರ್ಯಗಳಲ್ಲಿ ವಿಫಲವಾಗಿದೆ. ಸುಮಾರು ಕೆಲಸಗಳು ತೆಕ್ಕಲಕೋಟೆಯ ವಾಲ್ಮೀಕಿ ಭವನ ಆಗಿರಬಹುದು, ಸಿರುಗುಪ್ಪ ನಗರದ ಅಂಬೇಡ್ಕರ್ ಭವನ ಆಗಿರಬಹುದು, ಬಲಕುಂದಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗಿರಬಹುದು, ಇನ್ನು ಸುಮಾರು ಕೆಲಸ ಕಾರ್ಯಗಳಲ್ಲಿ ಸರ್ಕಾರ ವಿಫಲವಾಗಿದೆ. ಜೊತೆಗೆ ತಾಲೂಕಿನಾದ್ಯಂತ ಮಟ್ಕಾ ಜೂಜಾಟ ತುಂಬಿ ತುಳುಕುತ್ತಾ ಇದೆ. ಹಾಗೆ ಆದಷ್ಟು ಬೇಗನೆ ಇದನ್ನು ನಿಲ್ಲಿಸಬೇಕೆಂದು, ಜೊತೆಗೆ ರೈತರನ್ನು ಗೌರವ ಕೊಡುವಂತ ಕೆಲಸವನ್ನ ತಾಲೂಕು ಮತ್ತು ಜಿಲ್ಲಾಡಳಿತ ಮಾಡಬೇಕೆಂದು ಒತ್ತಾಯಿಸಿದರು.
ಕೊಟ್ಟರೂ ಈಗಾಗಲೇ ಮುಂಗಾರು ಹಂಗಾಮಿನ ಋತುವಿನಲ್ಲಿ ಏನು ಕಾಲ ಇವತ್ತು ಈಗಾಗಲೇ ಹದಿನೈದನೇ ತಾರೀಕಿಗೆ ಖರೀದಿ ಕೇಂದ್ರ ತೆಗಿತು ಅಂತ ಹೇಳಿದರು. ಹದಿನೈದನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ತೆಗಿತು ಅಂತ ಹೇಳಿದ ಮೇಲೆ ಮತ್ತು ಅವತ್ತು ನಾವು ಧರಣಿ ಪ್ರತಿಭಟನೆ ವಾಪಸ್ ತೆಗೆದುಕೊಳ್ಬೇಕಾಯ್ತು. ಹದಿನೈದನೇ ತಾರೀಕಿಗೆ ತೆಗಿತು ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟವರು ಅವತ್ತು ಬ್ಯಾಂಕ್ ಖಾತೆ ಮುಖಾಂತರ ನಾವು ಹಣ ಕೊಡ್ತೀವಿ ಮತ್ತು ಅಲ್ಲಿ ಕನಿಷ್ಠ ಬೆಂಬಲಿಗೆ ಬೆಂಬಲ ಬೆಲೆಗೆ ಅನುವು ಮಾಡಿಕೊಡ್ತೀವಂತ ಹೇಳಿದಂಥವ್ರು ಈಗಿನ ತನಕ ನೋಂದಣಿನೇ ಮಾಡೋಕ್ಕಾಗಿಲ್ಲ. ಈಗಿನ ತನಕ ನೋಂದಣಿನೇ ಮಾಡೋಕ್ಕಾಗಿಲ್ಲ. ಈಗಾಗಲೇ ಮಾಹಿತಿಗಳು ಈಗಾಗಲೇ ತಮಗೆ ಗೊತ್ತಿರ್ಬೋದು ಅಂತ ಅನಿಸ್ತಾ ಇದೆ. ಸರಿಸುಮಾರು ಹದಿನೈದು ಶಾಖೆಗಳು ಹದಿನೈದು ಶಾಖೆಗಳು ಇವತ್ತು ಹೇಳಿಕೆ ಆ ಶಾಖೆಗಳ ಮುಖಾಂತರ ಭತ್ತ ಖರೀದಿ ಬ ಕೇಂದ್ರ ಈಗಾಗಲೇ ಮಾಹಿತಿ ಕೊಟ್ಟರು ಇನ್ನು ಈಗಿನ ತನಕ ಖರೀದಿ ಕೇಂದ್ರ ಓಪನ್ ಮಾಡಿದ್ರೂ ಹೆಸರಿಗಷ್ಟೇ. ಹಾಗಾಗಿ ಇವತ್ತು ಖರೀದಿ ಕೇಂದ್ರ ತೆಗೆದಿದ್ದಾರೆ ಹೆಸರಿಗೆ ಎಷ್ಟು ಅಂತಂದೇಳಿ ನಾನು ಭಾವಿಸ್ತಾ ಇದ್ದೀನಿ. ಈಗಿನ ತನಕ ರೈತರ ಸರ್ವೆ ಮಾಡೋಕ್ಕಾಗಿಲ್ಲ. ಮತ್ತು ಈಗಾಗಲೇ ಬೆಳೆ ಸರಿಸುಮಾರು ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಕಟಾವಾಗಿದೆ. ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಕಟಾವಾಗಿದೆ. ರೈತ ಈಗಾಗಲೇ ತಮಗೆ ತಿಳಿದಿರುವಂತೆ ಇವತ್ತು ಭಾಳಷ್ಟು ಈಗಾಗಲೇ ಆ ರೈತ ಭಾಳಷ್ಟು ರೈತ ಭಾಳ ನೋವಿನಿಂದ ಬೆಂದು ಹೋಗ್ತಾ ಇದ್ದಾನೆ. ಮಳೆ ಬಂದು ಸರಿಸುಮಾರು ನಲವತ್ತೈದು ಐವತ್ತು ಚೀಲ ಬರೋಂಥ ರೈತ ಮಳೆ ಬಂದು ಕೇವಲ ಇಪ್ಪತ್ತು ಇಪ್ಪತ್ತೈದು.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ರಾಘವೇಂದ್ರ, ಬಿಜೆಪಿ ಮುಖಂಡರಾದ ಎಚ್ ಕೆ ತಿಮ್ಮಪ್ಪ, ಮಾರುತಿ, ಕುಮಾರಪ್ಪ, ಫಕೀರ, ಕೆ ಸಿದ್ದಲಿಂಗ ಗೌಡ, ವೆಂಕಟೇಶ್, ವೀರೇಶ್ ಇನ್ನು ಹಲವಾರು ಉಪಸ್ಥಿತರಿದ್ದರು.